ಕಾಯು ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸೆ ನೀ ಧರೆ ಉದ್ಧರಿಸು. ಕಾಯು ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಕಾಯು ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸೆ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸೆ ನೀ ಧರೆ ಉದ್ಧರಿಸು. ತನಿಕರ ಮನದಲ್ಲಿ ಮಹತಾಸೇಕೆ, ನೆನೆಯದ ಮನದಲ್ಲಿ ನೆನೆಸುವುದೇಕೆ? ತನಿಕರ ಮನದಲ್ಲಿ ಮಹತಾಸೇಕೆ, ನೆನೆಯದ ಮನದಲ್ಲಿ ನೆನೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತನಿಕರ ಮನದಲ್ಲಿ ಮಹತಾಸೇಕೆ, ನೆನೆಯದ ಮನದಲ್ಲಿ ನೆನೆಸುವುದೇಕೆ? ತನಿಕರ ಮನದಲ್ಲಿ ಮಹತಾಸೇಕೆ, ನೆನೆಯದ ಮನದಲ್ಲಿ ನೆನೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಂದೆ ಅಮೋಘ ಸಿದ್ದೇಶ್ವರನೇ, ಸತ್ಯವೇ ನಮ್ಮ ಮಾರ್ಗ ಅಂತ ತಿಳಿದುಕೊಂಡು ಸತ್ಯದ ದಾರಿಯಲ್ಲಿ ನಡೀತಿರೋ ನಮಗೆ ಯಾಕಪ್ಪ ಇಂಥ ಅಗ್ನಿ ಪರೀಕ್ಷೆ? ಹಗಲು ರಾತ್ರಿ ಎನ್ನುತ್ತೆ ನನ್ನ ಪತಿ ದೇವರು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಈ ಬಡತನದ ಬಂಧನವನ್ನು ಆದಷ್ಟು ಬೇಗ ದೂರ ಮಾಡಿ ನನ್ನ ಮೈದುನರಿಗೆ ಶಕ್ತಿ ಯುಕ್ತಿಯನ್ನು ಕೊಟ್ಟು ಛಲವಂತರಾಗಿ ಬಾಳುವಂತೆ ಆಶೀರ್ವಾದ ಮಾಡುವಂತ ನಾನಿನ್ನಲ್ಲಿ ಬೇಡಿಕೊಳ್ಳುವೆ ತಂದೆ, ಬೇಡಿಕೊಳ್ಳುವೆ. ಇದೇನಿದು, ಜೋಳದ ಮೂಟೆಯನ್ನು ತರ್ತೀನಿ ಅಂತ ನಮ್ಮ ಯಜಮಾನ್ರು ಹೋದವರು ಇಷ್ಟೊತ್ತಾದ್ರೂ ಇನ್ನೂ ಬರ್ತಾನೇ ಇಲ್ಲ. ಅಲ್ಲಿ ಏನಾಗಿದೆಯೋ ಯಾರಿಗ್ ಗೊತ್ತು?
ಪೂರ್ಣಿಮಾ, ಪೂರ್ಣಿಮಾ.
ಬನ್ನಿ ಸ್ವಾಮಿ.
ಹೌದು, ಈಗ ತಾನೇ ಬಂದೆ ನೋಡಿ.
ಅಂದ ಹಾಗೆ ನೀವು ಹೋದ ಕೆಲಸ ಏನಾಯ್ತು ಸ್ವಾಮಿ?
ಬೇಡ ಪೂರ್ಣಿಮಾ, ನಾನು ಹೋದ ಕೆಲಸದ ಬಗ್ಗೆ ಮಾತ್ರ ಕೇಳಬೇಡ.
ಯಾಕ್ರಿ, ಯಾಕೆ ಈ ರೀತಿ ಮಾತನಾಡ್ತಿರುವ್ರಿ?
ಅಲ್ಲ ಪೂರ್ಣಿಮಾ, ನಮ್ಮ ಜೀವನದಲ್ಲಿ ಆ ವಿಷಯವನ್ನು ಬಿಟ್ಟರೆ ಬೇರೆ ಮಾತಾಡೋದಕ್ಕೆ ಏನಿಲ್ಲ ನಮ್ಮ ಜೀವನದಲ್ಲಿ.
ಯಾಕೆ ಇಷ್ಟೊಂದು ವಿಚಿತ್ರವಾಗಿ ಮಾತನಾಡ್ತಿರುವ್ರಿ? ಅದೇನೋ ಆಯ್ತಂತ ನನ್ನ ಮುಂದೆ ಬಿಡಿಸಿ ಹೇಳಬಾರದೆ?
ಏನಿಲ್ಲ ಪೂರ್ಣಿಮಾ, ನೀನು ಮನೆಯಲ್ಲಿ ಜೋಳ ಖಾಲಿಯಾಗಿದೆ ಅಂತ ಹೇಳಿದೆಯಲ್ಲ, ಈ ವರ್ಷ ಬಂದ ಜೋಳವನ್ನ ಹೊಲದಲ್ಲಿ ಇಟ್ಟಿದ್ದೆ. ಆದ್ರೆ ನಿನ್ನ ಮಾತಿನಂತೆ ಒಂದು ಚೀಲ ಜೋಳ ತರಬೇಕು ಅಂತ ಹೊಲಕ್ಕೆ ಹೋದ್ರೆ ಅಲ್ಲಿ ಮರೆಯಲಾರ್ದ ಕೆಟ್ಟ ಕರಳ ಘಟನೆಯೊಂದು ನಡೆದು ಹೋಗಿತ್ತು. ಅದನ್ನ ನಿನ್ನ ಮುಂದೆ ಹೇಗೆ ಹೇಳಿ ಅಂತ.
ಏನ್ರಿ, ನಡೆದ ವಿಷಯ ಏನು ಅಂತ ನನ್ನ ಮುಂದೆ ಬಿಡಿಸಿ ಹೇಳಿದರೆ ತಾನೇ ಆ ನಿಮ್ಮ ಸಂಕಟ ಏನು ಅಂತ ನನಗೂ ಕೂಡ ಅರ್ಥ ಆಗುವುದು.
ಪೂರ್ಣಿಮಾ, ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠವಂತ ಬಲ್ಲವರು ಹೇಳ್ತಾರೆ. ಅದರಲ್ಲೂ ತಿನ್ನುವ ಅನ್ನ ದೇವರ ಸ್ವರೂಪವೆಂದು ಲೆಕ್ಕಿಸದೆ ತನ್ನ ಆಳು ಮಗ ಆ ತಿಮ್ಮನಿಂದ ನಮ್ಮ ಜೋಳದ ನಿಟ್ಟಲನ್ನೇ ಸುಟ್ಟು ಹಾಕಿದ್ದಾನೆ ಆ ರುದ್ರೇಗೌಡ.
ಏನು, ಆ ಸಾಹುಕಾರ ಇಂಥ ಹೇಸಿ ಕೆಲಸ ಮಾಡಲು ಹೇಳಿದನಾ?
ಹೌದು ಪೂರ್ಣಿಮಾ, ನಾವು ಬಡವರೆಂದು ಲೆಕ್ಕಿಸದೆ ನಮ್ಮನ್ನ ಕಡುಬಡತನದಲ್ಲಿ ಬಡವರೆಂದು ನೋಡದೆ ಸಹಿತ ಈ ರೀತಿ ಮಾಡಿದ್ದಾನೆ. ಆ ಶ್ರೀಮಂತನಿಗೆ ಮನಸ್ಸಾದ್ರೂ ಹೇಗೆ ಬಂದಿರಬೇಕು ಅಂತ ನನ್ನ ಮನಸ್ಸು ನೋಯ್ತಾ ಇದೆ ನೋಡು.
ಏನ್ರಿ, ಈ ವಿಷಯವೇನಾದ್ರೂ ನನ್ನ ಮೈದುನ ಜಯದೇವನಿಗೆ ಗೊತ್ತಾದ್ರಿ ಅವನ ಶವ ಕೂಡ ಪತ್ತೆ ಆಗದಂತೆ ಮಾಡುತ್ತಾನೆ ನನ್ನ ಮೈದುನ.
ಬೇಡ ಪೂರ್ಣಿಮಾ, ಈ ವಿಷಯವನ್ನ ನನ್ನ ತಮ್ಮ ಜಯದೇವನಿಗೆ ಹೇಳೋದು ಬೇಡ. ಯಾಕೆಂದ್ರೆ ಬಡವನ ಸಿಟ್ಟು ದವಡೆಗೆ ಮೂಲ ಅನ್ಬೇಕು. ಅದರಲ್ಲಿ ಅಂತ ಶ್ರೀಮಂತನ ಎದುರು ನಿಲ್ಲುವ ಶಕ್ತಿ ನಮಗೆ ಎಲ್ಲಿದೆ ಅಂದಾಗ ತಮ್ಮನಿಗೆ ವಿಷಯ ತಿಳಿಸಿ ವಿನಾ ಕಾರಣ ಕಲಹಕ್ಕೆ ಕಾರಣವಾಗಬಾರದು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ನೋಡು.
ಹೌದು ರೀ, ನೀವು ಹೇಳುವ ಮಾತು ಕೂಡ ಅಷ್ಟೇ ಸರಿಯಾಗಿದೆ. ಈ ವಿಷಯವನ್ನು ಅವರಿಗೆ ಹೇಳೋದೇ ಬೇಡ.
ಹೌದು, ಇರಲಿ, ಈ ವಿಷಯ ನನ್ನಲ್ಲೇ ಇರಲಿ. ಹೌದು, ಇವತ್ತು ನಮ್ಮೂರ ಜಾತ್ರೆ. ನಮ್ಮೂರ ಜಾತ್ರೆಗೆ ಹೋದ ಜಯದೇವ ಹಾಗೂ ಕಾಲೇಜಿಗೆ ಹೋದ ವಿಜಯ ಇನ್ನೂ ಬರ್ಲಿಲ್ವೇನು?
ಇಲ್ಲ ನೋಡ್ರಿ, ಇನ್ನೂ ಬಂದೇ ಇಲ್ಲ.
ಆಹಾ, ನೋಡು, ತಮ್ಮಂದ್ರೆ ಬಂದ್ರ ಮೇಲೆ ಎಲ್ಲರೂ ಸೇರಿ ಊಟ ಮಾಡೋದಿತ್ತು. ಅಲ್ಲಿ ತನಕ ಏನಾದ್ರೂ ಒಂದು ಪ್ರೇಮಗೀತೆನ ಹಾಡಬಾರ್ದೆ ನನ್ನ ಜೊತೆ?
ಪ್ರಿಯತಮೇ ಆ ನನ್ನ ಪ್ರಿಯತಮೇ, ನನಗಾಗಿ ನೀನು, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲಲ್ಲಲವೇ ಬಾರೆ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಲೇಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ಲಲ್ಲಾ ಬಡತಿ, ಓ ಗೆಳತಿ ಲಲ್ಲಾ ಬಡತಿ, ಲಲ್ಲ
ಬಾಡಿಗೆ ಬೆಳಕಾದಿರಿ,
ಲಲ್ಲ ಉಸಿರದಿ
ಉಸಿರಾದಿರಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಆ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಬರೆಯ, ಓ ಗೆಳೆಯ ನನ್ನ ಬರೆಯ, ನನ್ನ ಬಾಳಿಗೆ ಬೆಳಕಾದಿದೆ, ನನ್ನ ಉಸಿರಲಿ ಉಸಿರಾದಿದೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಆ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲಲ್ಲಲವೇ ನೀ ಬಾರು, ಲಲಚಲವೇ ಪಡಿಬಾರೆ, ಬಡಿ ಬಂದು ಸಿಹಿ ಮುತ್ತು ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಆ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಈ ಬಗೆದೆ ಹೊಸ ಪ್ರೇಮ ಕಾದಂಬರಿ.
ಹೊರಗಿಳಿದು ಕೊಲ್ಲಲ್ದ ಸೌಂದರ್ಯ ಸುರಸುಂದರಿ.
ಸುಖಶೀಲಿಗೆ ಮಾಡು ಹಿತವಾಗಿದೆ.
ಸುರಲೋಕದ ಸುಕಲ ಮಗಾಗಿದೆ.
ಇದು ಕೋಗಿಲೆ ಬಡ ಹಾಡಿದೆ.
ಅನುಕೋಗಿಲೆ ಬಡಹಾಡಿದೆ ನಗುವ ನಲಿವ ಜಗವ ಮರೆತು ನಲಿವ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಆ ಲಾ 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 ಲಾ.
ಅಲ್ಲಿ ಯಾರೋ ಬರ್ತಿದ್ದಾರೆ. ಅವನೇ ನನ್ನ ಮೈದುನ ಜಯದೇವ್ ಆಗಿರಬಹುದು.
ಅಣ್ಣ, ಅತ್ತಿಗೆ.
ಬಾ ತಮ್ಮ ಜಯದೇವ, ಈಗ ಬಂದೇನಪ್ಪ?
ನನಗೆ ಮೊದಲು ಆಶೀರ್ವದಿಸುವಣ್ಣ, ಆಶೀರ್ವದಿಸು.
ಇದೇನು ಜಯದೇವ, ಮುಂಜಾನೆ ಮಂಜಿನಲ್ಲಿ ಮೂಡಿ ಬಂದ ಸೂರ್ಯನಂತೆ ನಿನ್ನ ಮುಖದಲ್ಲಿ ಕಳೆ ಎದ್ದು ಕಾಣ್ತಾ ಇದೆಯಲ್ಲ?
ಅಣ್ಣ, ಪ್ರತಿ ವರ್ಷ ಆ ಅಮೋಘ ಸಿದ್ದೇಶ್ವರ ಜಾತ್ರೆಯ ಕುಸ್ತಿ ಪಂದ್ಯದಲ್ಲಿ ಅನ್ಯಾಯದಿಂದ ಗೆಲುವು ಸಾಧಿಸಿದ ರುದ್ರೇಗೌಡನ ಬಲಗೈ ಬಂಟನನ್ನು ಮಣ್ಣು ಮುಕ್ಕಿಸಿ ಜಯಶಾಲಿಯಾಗಿ ಬಂದಿದ್ದಾನೆ ಅಣ್ಣ, ಈ ನಿನ್ನ ಪ್ರೀತಿಯ ತಮ್ಮ.
ಸಂತೋಷವಾಯ್ತಪ್ಪ. ಈ ನನ್ನ ಬರಡಾದ ಮನಸ್ಸಿನಲ್ಲಿ ಸಂತೋಷದ ಚಿಗುರು ಹೊಡೆದಂತಾಯ್ತು. ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಹೇಳಿದಂತೆ ಮಕ್ಕಳಿಗೆ ಆಸ್ತಿ ಮಾಡಿ ಮಕ್ಕಳನ್ನು ದೇಶದ ಆಸ್ತಿ ಮಾಡಿ ಅನ್ನುವಂತೆ ನಿನ್ನನ್ನ ಪ್ರೀತಿಯಿಂದ ಬೆಳೆಸಿದ ನಮ್ಮಿಬ್ಬರ ಜನ್ಮ ಸಾರ್ಥಕವಾಯ್ತು ಇವತ್ತು.
ಹೌದಪ್ಪ, ನಿಮ್ಮ ಅಣ್ಣ ಹೇಳೋ ಮಾತಿನಂತೆ ನಿನ್ನಂಥ ಮೈದನ್ನು ಪಡಿಬೇಕಾದ್ರಿ ನಿಜಕ್ಕೂ ನಾನು ಕೂಡ ಭಾಗ್ಯವಂತೆ ಕಣಪ್ಪ.
ಇರಲಿ ಬಿಡು ಅತ್ತಿಗೆ, ಈ ನನ್ನ ಗೆಲುವಿನಲ್ಲಿ ನನ್ನ ಶ್ರಮ ಇರುವುದೇನೋ ನಿಜ, ಆದರೆ ಅದರ ಹಿಂದೆ ನಿಮ್ಮಂತ ಅಣ್ಣ ಅತ್ತಿಗೆರ ಆಶೀರ್ವಾದ ಹೊಂದಿದ್ದರೆ ನನಗಷ್ಟೇ ಸಾಕು.
ಹಾಗೇನಿಲ್ಲಪ್ಪ, ಕಾಲಕ್ಕೆ ತಕ್ಕಂತೆ ನಡೆಸೋದಕ್ಕೆ ಆ ಸೃಷ್ಟಿಕರ್ತನೊಬ್ಬ ಮೇಲಿದ್ದಾನೆ. ಅವನ ಇಚ್ಛೆಯಂತೆ ನಾವು ನಡೆಯುವುದು ನಮ್ಮ ಕರ್ತವ್ಯ ಅಷ್ಟೇ.
ನೀನು ಹೇಳುವುದು ಅಷ್ಟೇ ಸಮಂಜಸ ಅತ್ತಿಗೆ, ಅಷ್ಟೇ ಸಮಂಜಸ. ಅಣ್ಣ, ನಾನು ಗೆದ್ದ ಈ ಕುಸ್ತಿ ಪಂದ್ಯದಲ್ಲಿ ಬೆಳ್ಳಿ ಕಡೆಯನ್ನು ತೆಗೆದುಕೊಂಡು ಬಂದಿದ್ದೇನಣ್ಣ, ನಿನ್ನ ಕೈಗೆ ಹಾಕಿಕೋ.
ತಮ್ಮ, ದಿನನಿತ್ಯ ತಪ್ಪದೆ ವ್ಯಾಯಾಮ ಮಾಡಿ ತೋಳಿನಲ್ಲಿ ಶಕ್ತಿ ತುಂಬಿಕೊಂಡು ಯುಕ್ತಿಯಿಂದ ಪ್ರದರ್ಶನ ಮಾಡಿದ ಕುಸ್ತಿ ಪಟು ನೀನು. ಇದು ನನ್ನಂತವನ ಕೈಲಿ ಇರ್ಬೇಕಲ್ಲ, ನಿನ್ನಂತನ ಕೈಲಿ ಇರ್ಬೇಕಾದದ್ದು.
ಅಣ್ಣ, ನಿನ್ನ ಕೈಯಲ್ಲಿದ್ದರೇನು ನನ್ನ ಕೈಯಲ್ಲಿದ್ದರೇನು, ಎರಡೂ ಒಂದೇ ತಾನೆ.
ಅದು ಹಾಗಲ್ಲ ಜಯದೇವ, ಅದು ಹಾಗಲ್ಲ ಜಯದೇವ.
ತೆಗೆದುಕೊಂಡ ನಿನ್ನ ಕೈಗೆ ಹಾಕಿಕೋ.
ಯಾಕೆಂದ್ರೆ ಎದುರಾಳಿಗೆ ಸಡ್ಡು ಹೊಡೆದು ಮಣ್ಣು ಮುಕ್ಕಿಸಿ ಜನರಿಂದ ಜೈಕಾರ ಹಾಕಿಸಿಕೊಂಡು ಶಬಾಷ್ ಎನಿಸಿಕೊಂಡ ಕುಸ್ತಿ ಪಟು ನೀನು. ಈ ಕಳೆ ನಿನ್ನ ಕೈಯಲ್ಲಿ ಇದ್ದಿದ್ದೇ ಆದ್ರೆ ಇದಕ್ಕೊಂದು ಕಳೆ ಬರುವುದು ಹಾಗೂ ಶೋಭೆ ಬರುವುದು. ಬಾ ಪ್ರೀತಿಯಿಂದ ನಾನೇ ತೊಡಿಸುತ್ತೇನೆ.
ಅಣ್ಣ ಅತ್ತಿಗೆ.
ತಮ್ಮ ವಿಜಯ್, ಈಗ ಬಂದೇನಪ್ಪ ಕಾಲೇಜಿನಿಂದ?
ಮೈದುನ, ಕಾಲೇಜಿನಿಂದ ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಕಾಲೇಜ್ ಮುಗಿಸ್ಕೊಂಡು ಈಗ ತಾನೇ ಬಂದೆ.
ಅಲ್ಲಪ್ಪ, ದಿನಾಲು ಬೇಗ ಬರ್ತಿದ್ದ ನೀನು ಇವತ್ತು ಯಾಕೋ ಲೇಟಾಗಿ ಬಂದಿಯಲ್ಲ, ಯಾಕಂತ?
ಅತ್ತಿಗೆ, ನಮ್ಮ ಫೈನಲ್ ಇಯರ್ ಪರೀಕ್ಷೆ ಕೂಡ ಸಮೀಪಕ್ಕೆ ಬಂದಿದೆ. ಆದ ಕಾರಣದಿಂದ ಎಕ್ಸ್ಟ್ರಾ ಕ್ಲಾಸ್ ಇಟ್ಟಿದ್ರು, ಅದಕ್ಕೆ ಸ್ವಲ್ಪ ತಡವಾಯ್ತು.
ಅಯ್ಯೋ, ಇರ್ಲಿ ಬಿಡಕಂದ, ಇರ್ಲಿ ಬಿಡು.
ಅಣ್ಣ, ಇದೇನಣ್ಣ ಚಿಕ್ಕಣ್ಣನ ಮೈ ಮೇಲೆ ಕೇಸರಿ ಬಣ್ಣ?
ಆ ವಿಷಯವನ್ನು ನಾನು ಹೇಳ್ತೀನಿ ಕೇಳು. ಇವತ್ತು ನಮ್ಮೂರ ಜಾತ್ರೆಯಲ್ಲಿ ಆ ಕುಸ್ತಿ ಏರ್ಪಡಿಸಿದ್ದರು. ಅದರಲ್ಲಿ ನೀ ನಿನ್ನ ಅಣ್ಣ ಎದುರಾಳಿನ ಗೆದ್ದು ಕಡೆ ತಂದಿದ್ದಾನೆ ನೋಡು. ಅವನಂತೆ ನೀನು ಅವನ ಜೈಲ್ಶಾಲಿದ ಹಾಗೆ ನೀನು ಓದಿ ರ್ಯಾಂಕ್ ಬಂದು ಈ ನಮ್ಮ ವಿಭಾಗದ ಪೊಲೀಸ್ ಅಧಿಕಾರಿಗಳಾದಂಥ ಹನುಮಂತ ಸನ್ಮನಿಯವರ ತರ ದೊಡ್ಡ ಪೊಲೀಸ್ ಅಧಿಕಾರಿ ಆಗಬೇಕೆನ್ನುವುದೇ ನನ್ನ ಆಸೆ ನೋಡು.
ಆಯ್ತಣ್ಣ, ನನ್ನದು ಕೂಡ ಕಳೆದ ಪರೀಕ್ಷೆಯಲ್ಲಿ ರಿಸಲ್ಟ್ ಬಂದಿದೆ. ಕಾಲೇಜ್ಗೆ ನಾನೇ ಪ್ರಥಮ.
ಸಂತೋಷ ಆಯ್ತಪ್ಪ, ಈ ನಿನ್ನ ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ಹೀಗೆ ನೀನು ರ್ಯಾಂಕ್ನಲ್ಲಿ ಪಾಸ್ ಆಗುತ್ತಾ ಹೋದದ್ದೇ ಆದ್ರೆ ಆ ದೇವರ ದಯದಿಂದ ಒಂದಲ್ಲ ಒಂದಿನ ದೊಡ್ಡ ನೌಕರಿ ಪಡೆದೇ ಪಡಿತೀಯ ಅನ್ನುವ ಭರವಸೆ ನನಗಿದೆ.
ಆಯ್ತಣ್ಣ, ನಿನ್ನ ಕನಸನ್ನು ನನಸು ಮಾಡಲು ಈ ನಿನ್ನ ತಮ್ಮ ಸದಾ ಸಿದ್ಧನಾಗಿದ್ದಾನೆ. ಆದ್ರೆ ಅಣ್ಣ ಅತ್ತಿಗೆ ಆದ ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿದ್ರೆ ಅಷ್ಟೇ ಸಾಕಣ್ಣ, ಅಷ್ಟೇ ಸಾಕು.
ವಿಜಯ್, ನಮ್ಮಿಬ್ಬರ ಆಶೀರ್ವಾದ ಅಂತೂ ನಿನ್ನ ಮೇಲೆ ಇದ್ದೇ ಇರ್ತದೆ. ಆ ದೇವರ ಮೇಲೆ ಭಾರ ಹಾಕಿ ಮುಂದೆ ಸಾಗಿ. ನಿಮ್ಮ ಹತ್ರ ಸೋಲೆನ್ನುವುದೇ ಸುಳಿಯುವುದಿಲ್ಲ ನಿಮ್ಮ ಬಾಳಿನಲ್ಲಿ.
ಆಯ್ತಣ್ಣ, ನಿನ್ನ ಬಯಕೆಯಂತೆ ನಡೆಯುತ್ತದೆ.
ಆಯ್ತಣ್ಣ, ಅಂದು ರಾಮಾಯಣದಲ್ಲಿ ರಾಮನ ಮಾತನ್ನು ಲಕ್ಷ್ಮಣ ಹೇಗೆ ಮೀರಿ ನಡೆಯುತ್ತಿರಲು, ಹಾಗೆ ಇಂದು ಈ ಕಲಿಯುಗದಲ್ಲಿ ನಿನ್ನ ಮಾತನ್ನು ನಾವು ಯಾವತ್ತೂ ಮೀರಿ ನಡೆಯಲಾರೆವು. ಅನ್ಯಾಯವನ್ನು ಮೆಟ್ಟಿ ನಿಂತು ಬಂಡ ಶ್ರೀಮಂತರ ವಿರುದ್ಧ ಸಿಡಿದೆದ್ದು ಗರ್ಜಿಸಿದ ಗ್ರಾಮೀಣ ಹುಲಿ ನಾನಾಗಿ ಶೆಟ್ಟು ಹೊಡೆದು ಬದುಕುವೆ ಅಣ್ಣ, ತೊಡೆ ತಟ್ಟಿ ಬದುಕುವೆ.
ಮೆಚ್ಚಿದೆ ತಮ್ಮ ನಿನ್ನ ನಿಷ್ಠೆಯ ಮಾತಿಗೆ ನಾನು ಮೆಚ್ಚಿಕೊಂಡೆ. ಇದೇ ಸಂತೋಷ ಸಂಭ್ರಮದಲ್ಲಿ ಎಲ್ಲರೂ ಸೇರಿ ಒಂದು ಗೀತೆಯನ್ನು ಹಾಡಬಾರ್ದೇಕೆ?
ಆಯ್ತಣ್ಣ, ಹಾಗೇ ಆಗಲಿ.
ತುಳಿಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ತುಳಿಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲಬೇಕು, ಸ್ವರ್ಗವೇ ನಮ್ಮೇ ಸಂಸಾರ.
ತುಳಿಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲಬೇಕು, ಸ್ವರ್ಗವೇ ನಮ್ಮೇ ಸಂಸಾರ.
ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಆ ಸಾವಿರ ಕನಸು ಇದೆ.
ಕಣ್ಣುಗಳಿಗೆ ಪ್ರತಿ ಮನಸ್ಸೊಳಗೆ ಆ ನಿರ್ಮಲ ಪ್ರೇಮವಿದೆ.
ಅಲ್ಲ ನಮ್ಮ ಅಲ್ಲ ಇವಳು ನಮ್ಮ ದೇವಳು, ಕೋಟಿ ಜನ್ಮ ಬಂದರು ಕೋಟೆಗೊಬ್ಬಳು.
ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಆ ಕಾಲದ ನೋವು ಕಾಲಡಿಗಿದ್ದರು ಬುದ್ಧನ ಮನಸೋನಮ್ಮ. ನನ್ನ ಅಲ್ಲನ ಕೈ ತುತ್ತು, ನನ್ನ ಅತ್ತಿಗೆ ಕೈ ತುತ್ತು, ನಾವು ಮಕ್ಕಳ ಮನಸೋರು ಅದು ಅಣ್ಣನಿಗೂ ಗೊತ್ತು. ರೆಪ್ಪೆಗಳ ಕಾವಲಲ್ಲಿ ಕಲ್ಗಳಿಗೆ ಬೆಳಕು, ಈ ಅಲ್ಲನ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲ ನಮ್ಮ ಅಲ್ಲ ಇವಳು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟೆಗೊಬ್ಬಳು.
ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಹೇ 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 ಆಹಾ ಲಾ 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 ಲಾ. ಹೇ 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 ಆಹಾ ಲಾ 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 ಲಾ. ಯೋಧನ ಸಿರಿಮೆ ರೈತನ ತಾಳ್ಮೆ ಎಲ್ಲವೂ ಇವನೊಳಗುಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಲ್ಲನ ಕೈಯಲ್ಲಿದೆ ನಮ್ಮ ಸುಖ.
ದುಃಖಗಳು. ಅಲ್ಲ ನಮ್ಮ ಅನ್ನ ಇವಳು ಲೊಲ್ಲ ದೇವಲು, ಕೋಟಿ ಜನ್ಮ ಬಂದರುನು ಕೋಟೆ ಗೋಪಲು. ಹುಲ್ಗಳ ಬೆಳಕಿನ ಅಲ್ಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ವೈಲಲ ವೈಲ ವೈಲಲ ವೈಲ ವೈಲಲ ವೈಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲಲ ವೈಲ.
ಸರಿ ಬನ್ನಿ, ಎಲ್ಲರೂ ಸರಿ ಊಟ ಮಾಡೋಣ.
ಆಯ್ತು ಅತ್ತಿಗೆ, ಹಾಗೆ ಆಗಲಿ.